ಎಲ್ಲ ನನ್ನ ಹೋರಾಟ ಬಂಧು ಮಿತ್ರರಿಗೂ ಶುಭ ಸಂಜೆ. ಇದೇ ದಿನಾಂಕ 6/4/2025ರಂದು ಅಕ್ಕ sowjanya ಳ ಅಸಹಜ ಸಾವಿನ ನ್ಯಾಯಕ್ಕಾಗಿ ಕುರಿತು ಬೃಹತ್ ಜಾಥವನ್ನು ಏರ್ಪಡಿಸಲಾಗಿದೆ. ಆ ಬೃಹತ್ ಜಾಥವು ಬೆಳಗ್ಗೆ 10 ಗಂಟೆಯಿಂದ ನೇತ್ರಾವತಿ ತೀರದ ಮಣ್ಣ ಸಂಕದಿಂದ ಶುರುವಾಗಿ ಬೆಳ್ತಂಗಡಿಯ ತಾಲೂಕಿನ ಕಚೇರಿವರೆಗೆ ಸಾಗಲಿದೆ. ಹಾಗಾಗಿ ರಾಜ್ಯದ ಮೂಲೆ ಮೂಲೆಯಿಂದಲೂ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಜಾಥವನ್ನು ಪೂರ್ಣಗೊಳಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ನನ್ನ ಹೆಸರು ಸೂರ್ಯ, ನಾನು ಹಾಸನದಿಂದ ಬರುತ್ತಿದ್ದೇನೆ. ತಾವು ಕೂಡ ತಮ್ಮ ತಮ್ಮ ಜಿಲ್ಲೆಗಳಿಂದ ಬಂದು ಸಹಕರಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಕರ್ನಾಟಕದ ಎಲ್ಲ ಬಂಧುಗಳಿಗೆ ಜಸ್ಟಿಸ್ ಫಾರ್ sowjanya ಎಂಬ ಅಕ್ಕನವರಿಗೆ ನಮ್ಮ 6ನೇ ತಾರೀಕು ಏಪ್ರಿಲ್ ಭಾನುವಾರ ಹೋರಾಟ ಇರುತ್ತದೆ. ದಯಮಾಡಿ ಎಲ್ಲ ಕರ್ನಾಟಕದ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಹಾಗೂ ಎಲ್ಲ ನೊಂದು ಬೆಂದವರು, ಕಷ್ಟದಲ್ಲಿದ್ದವರು ಈ sowjanya ಹೋರಾಟಕ್ಕೆ ಒಂದು ಹೆಣ್ಣಿನ ಬೆಲೆ ಏನಂತ ಗೊತ್ತಾಗಬೇಕಂದ್ರೆ sowjanya ಹೋರಾಟವನ್ನು ಬೆಂಬಲಿಸೋಣ, ಹೋರಾಟದಲ್ಲಿ ಭಾಗಿಯಾಗೋಣ. ಎಲ್ಲರೂ ಬನ್ನಿ, ಎಲ್ಲರೂ ಭಾಗವಹಿಸಿ. ನಮ್ಮ ವಿಜಯನಗರ ಜಿಲ್ಲೆಯ ಎಲ್ಲರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ sowjanya ಹೋರಾಟ ಅಕ್ಕನವರಿಗೆ ನ್ಯಾಯ ಸಿಗಲಿ. ನಮ್ಮ ಎಲ್ಲರಿಗೂ ಬಡವರಿಗೆ ಅನ್ಯಾಯ ಆಗಿದೆ. ಈ ನ್ಯಾಯಕ್ಕಾಗಿ ನಾವು ಹೋರಾಟಕ್ಕೆ ಭಾನುವಾರ ಹೋಗ್ಬೇಕೆಂದು ನಮ್ಮಲ್ಲಿ ಎಲ್ಲರಿಗೂ ನಾನು ಮನವಿಯನ್ನು ಮಾಡ್ತಿದ್ದೇನೆ. ನಾನು ಒಬ್ಬ ಬಡವ, ನಾನು ನೊಂದಿದ್ದೇನೆ, ಈ ಧರ್ಮಸ್ಥಳ ಸಂಘದಿಂದ ನೊಂದಿದ್ದೇನೆ. ನನಗೆ ಕಷ್ಟ ಬಂದಿತ್ತು, ಆದರೂ ನನಗೆ ಈ sowjanya ಹೋರಾಟದಿಂದ ನನಗೆ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆಯಿಂದ ನಾನು ಈ ಹೋರಾಟದಲ್ಲಿ ಭಾಗಿಯಾಗಲಿಕ್ಕೆ ಇಷ್ಟಪಡುತ್ತೇನೆ. ನಮ್ಮ ಹಿರಿಯರಾದಂಥ ಮಹೇಶ್ thimarody ಸಾರು ಹಾಗೂ girish mattanna ನವರು, ಜಯಂತ್ ಸಾರು ಹಾಗೂ ಇನ್ನುಳಿದ ಕೆಲವು ಹಿರಿಯ ಧನ್ಯ ವ್ಯಕ್ತಿಗಳು ಈ ಹೋರಾಟದಲ್ಲಿ 12 ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಇವರಿಗೆಲ್ಲರಿಗೂ ನ್ಯಾಯ ಸಿಗುತ್ತೆ, ಈ ಹೋರಾಟದಲ್ಲಿ ಜಯ ಸಿಗುತ್ತೆ ಅಂತ ಹೇಳಿ ಆ ಅಣ್ಣಪ್ಪ ಸ್ವಾಮಿ, ಅಯ್ಯಪ್ಪ ಸ್ವಾಮಿ ಹಾಗೂ ಮಂಜುನಾಥ ಸ್ವಾಮಿಯಲ್ಲಿ ನಾನು ಇಷ್ಟೇ ಬೇಡಿಕೊಳ್ಳೋದು, ನಮ್ಮ sowjanya ಅಕ್ಕನವರಿಗೆ ನ್ಯಾಯ ಸಿಗಬೇಕು. ಈ ಹೋರಾಟದಲ್ಲಿ ನಾವು ಭಾಗಿಯಾಗಿರ್ತೇವೆ. ನಮಗೇನೇ ಬಂದರೂ ನಾವು ಸಹಿಸಿಕೊಂಡು ಈ ಹೋರಾಟದಲ್ಲಿ ಭಾಗಿಯಾಗಬೇಕಂತ ಹೇಳಿ ನಾನು ಎಲ್ಲರಿಗೂ, ನನ್ನ ಕರ್ನಾಟಕದ ಎಲ್ಲ ಜನತೆಗೂ ಹಾಗೂ ನನ್ನ ಉತ್ತರ ಕರ್ನಾಟಕದ ಎಲ್ಲ ಜನತೆಗೂ ನನ್ನ ವಂದನೆಗಳು. ಈ ಭಾಗದಿಂದ ಎಲ್ಲರೂ ಬನ್ನಿ, ಈ ಹೋರಾಟದಲ್ಲಿ ಭಾಗವಹಿಸಿ ಬಡವರಿಗೆ ನ್ಯಾಯ ಸಿಗುವಂಥ ಹೋರಾಟ ಈ sowjanya ಹೋರಾಟ. ಈ sowjanya ಅಕ್ಕನವರಿಗೆ ಈ ನ್ಯಾಯ ಸಿಗಬೇಕಂದ್ರೆ ನಮ್ಮಂಥವರೆಲ್ಲರೂ ಇದರಲ್ಲಿ ಹೋಗಿ ಹೋರಾಟವನ್ನು ಮಾಡ್ಬೇಕಂತ ಹೇಳಿ ನಾನು ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ.